ಪಾಲಿಟಿಕ್ಸೇ ಮಾಡೋಕ್ಕೆ ಕೂತ್ಕೊಳ್ತವೆ. ಆರ್ ಅಶೋಕ್ ಹೇಳ್ಬಿಟ್ರು ಮಂಡಿಯೂರಿ ಕ್ಷಮಾಪಣೆ ಕೇಳಬೇಕು ಅಂತೇಳಿ. 26 ಜನ ಸತ್ತೋದ್ರಲ್ಲ, ಆಗ ಯಾರು ಕ್ಷಮಾಪಣೆ ಕೇಳಬೇಕಂತೆ? ಯಾರು ಕ್ಷಮಾಪಣೆ ಕೇಳಬೇಕಂತೆ? ರಾಜಕೀಯ ಮಾಡೋ ಸಮಯ ಅಲ್ಲ. ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದೆ ಭಾರತ. ಸಪೋರ್ಟ್ ಮಾಡೋದಕ್ಕೆ ಒಬ್ಬರಿಗೊಬ್ಬರು ವಿರೋಧ ಪಕ್ಷಗಳು ಅಲ್ಲದೆ ಮಲ್ಲಿಕಾರ್ಜುನ ಖರ್ಗೆ ಅವರು, ಆಮೇಲೆ ಅಲ್ಲಿ ಯಾರು ರಾಹುಲ್ ಗಾಂಧಿ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಬನ್ನಿ, ಈಗ ಒಂದು ವಿಚಾರ ಹೇಳ್ತೀನಿ ವೀಕ್ಷಕರೇ. ಪಾಕಿಸ್ತಾನದ ಜೊತೆ ಚೀನಾ ನಿಂತಿದೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಅಮೆರಿಕ ಕೂಡ ಈ ಹಿಂದೆ ಸಪೋರ್ಟ್ ಮಾಡ್ತಾ ಇತ್ತು, ಈ ಬಾರಿ ಸಪೋರ್ಟ್ ಮಾಡ್ತಾ ಮಾಡೋದಿಲ್ವಾ, ಡಬಲ್ ಸ್ಟ್ಯಾಂಡರ್ಡ್ ಮಾಡ್ತಾರಾ, ಹಿಂಗೆಲ್ಲ ಇದೆ. ಆದರೆ ಒಂದು ಲಾಭ ಇದೆ ಭಾರತಕ್ಕೆ ಈ ಬಾರಿ ಅಮೆರಿಕ ಮತ್ತು ಚೀನಾದಿಂದ. ಅರ್ಥ ಮಾಡ್ಕೋಬೇಕು ಏನು ಅಂತ ಒಂದು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಕೇಳಿ. ಚೀನಾ ಅಮೆರಿಕಾಗೆ ಪ್ರತಿ ವರ್ಷ $500 ಬಿಲಿಯನ್ $500 ಬಿಲಿಯನ್ ಕೋಟಿ ರೂಪಾಯಿಯಷ್ಟು ವಸ್ತುಗಳನ್ನು ರಫ್ತು ಮಾಡುತ್ತೆ. ಅರ್ಥ ಆಯ್ತಾ? 500 ಬಿಲಿಯನ್ ಕೋಟಿ ಡಾಲರ್ನಷ್ಟು. ಹಾಂ, $500 ಬಿಲಿಯನ್. ಈಗೇನಾಗಿದೆ, 145% ಟ್ಯಾಕ್ಸ್ ಹಾಕಿದಾರಲ್ಲ, ಹಾಗಾಗಿ 50% ಚೀನಾದ ಎಲ್ಲ ಐಟಮ್ಗಳು, 50% ಚೀನಾದ ಐಟಮ್ಗಳು ಅಮೆರಿಕದ ಬಂದರ್ನಲ್ಲಿ ಬಾಕಿಯಾಗಿದೆ, ಅಲ್ಲೇ ಇದೆ. ಈಗ ಅದಕ್ಕೆ ಅಲ್ಲಿಂದ ಅದನ್ನು ಡೈವರ್ಟ್ ಮಾಡಬೇಕು ಬೇರೆಲ್ಲಾದರೂ. ಬೇರೆ ಯಾವ ದೇಶನೂ ಕಾಣ್ತಾ ಇಲ್ಲ, ಕಾಣ್ತಾ ಇರೋದು ಭಾರತ. ಭಾರತ ಆಲ್ರೆಡಿ ನಿಷೇಧ ಹೇರಿದೆ ಕೆಲವುದಕ್ಕೆಲ್ಲ. ಆದರೂ ಕೂಡ ಅಮೆರಿಕ $500 ಬಿಲಿಯನ್ ಅಲ್ವಾ, ಭಾರತ $113 ಬಿಲಿಯನ್ ಐಟಮ್ಗಳನ್ನು ಆಮದು ಮಾಡಿಕೊಳ್ಳುತ್ತೆ. ಈಗ ಭಾರತ ಸ್ವಲ್ಪ ಮನಸ್ಸು ಮಾಡಿದರೆ ಆ 50% ಏನು ಅಲ್ಲಿ ಉಳಿದಿದೆ ಭಾರತಕ್ಕೆ ತಲುಪಿಸ್ಬೋದು. ಭಾರತ ತೆಗೆದುಕೊಳ್ಳೋಕೆ ರೆಡಿ ಇದೆ, ಆದರೆ ಕಂಡೀಷನ್ ಹಾಕತ್ತೆ, ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಬಾರ್ದು. ಆಮೇಲೆ ಅಮೆರಿಕ ಏನು ಮಾಡುತ್ತೆ ಗೊತ್ತಾ? ಬೋಯಿಂಗ್ ವಿಮಾನಗಳನ್ನು ಚೀನಾಗೆ ಕಳಿಸುತ್ತೆ. ಚೀನಾ ಹೇಳಿತ್ತು ನಮಗೆ 182 ಬೋಯಿಂಗ್ ವಿಮಾನಗಳು ಬೇಕು ಅಂತ. ಅಮೆರಿಕ ಕಳಿಸಿದೆ ಕೆಲವು, ಚೀನಾ ತಗೋತಾ ಇಲ್ಲ, ಬೇಡ ನಮಗೆ ಅಂತ. ಈಗ ಅಮೆರಿಕಾಗೆ ಆ ಬೋಯಿಂಗ್ ವಿಮಾನ ಎಲ್ಲಿ ಕಳಿಸೋದು? ಇಂಡಿಯಾದತ್ತ ನೋಡ್ತಾ ಇದೆ. ಇಂಡಿಯಾಗೆ 1000 ಬೋಯಿಂಗ್ ವಿಮಾನ ಬೇಕು, ನಾವು ಆರ್ಡರ್ ಕೊಟ್ಟರು ಕೂಡ ಅಮೆರಿಕ ಕೊಡಲ್ಲ, 10 ವರ್ಷ ಕಾಯಿಸತ್ತೆ ನಮಗೆ. ಈಗ ಅದನ್ನು ಅಲ್ಲಿಗೆ ಟರ್ನ್ ಮಾಡ್ತಾರೆ, ಆಗ ಲಾಭ ತಗೋಬೋದು. ನರೇಂದ್ರ ಮೋದಿಯ ಮುತ್ಸದ್ದಿತನ ಇಲ್ಲಿ ಅಡಗಿದೆ, ನೋಡೋಣ ಏನಾಗುತ್ತೆ ಅಂತೇಳಿ. ಪಹಲ್ಗಾಂ ದಾಳಿ ಬಳಿಕ ದೊಡ್ಡ ದಾಳಿಗೆ ಭಾರತ ಸಿದ್ಧವಾಗಿದೆ. ದಾಳಿ ಬಗ್ಗೆ ಅಮೆರಿಕದಿಂದ ಹಿಡಿದು ರಷ್ಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಭಾರತ ಪೂರ್ಣ ಪ್ರಮಾಣದ ಯುದ್ಧ ಮಾಡುವುದಿಲ್ಲ, 2016-19ರಂತೆ ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತೆ. ಭಾರತೀಯ ಸೇನೆ POKಯಲ್ಲಿ ಅಕ್ಷರಶಃ ಅಬ್ಬರಿಸುತ್ತೆ. ನೋಡ್ತೀರಿ, ಪಾಕ್ ಉಗ್ರನ ಭಾರತ ನಾಶ ಮಾಡುತ್ತೆ, ಉಗ್ರ ತರಬೇತಿ ಕೇಂದ್ರಗಳನ್ನು ಹೊಡೆದು ಹಾಕಲಿದೆ. ಅಮೆರಿಕದ ನ್ಯೂಯಾರ್ಕ್ ಟೈಮ್ಸ್ ಈ ಮಾಹಿತಿಯನ್ನು ಹೇಳಿದೆ. ಅತ್ತ ವಿಶ್ವನಾಯಕರ ಜೊತೆ ನರೇಂದ್ರ ಮೋದಿ ಮಾತುಕತೆ ನಡೆಸಿದ್ದಾರೆ. 100 ದೇಶದ, ನೆನ್ನೆ ಕೂಡ ಹೇಳಿದೆ, 100 ದೇಶದ ರಾಜತಾಂತ್ರಿಕರಿಗೆ ಡೆಲ್ಲಿಯಲ್ಲಿ ಕರೆದು, ಅಂದರೆ ಭಾರತದಲ್ಲೇ ಇರ್ತಾರೆ ಅವರು ಅಂಬಾಸಿಡರ್ಗಳು, ಕರೆದು ಮಾಹಿತಿ ಕೊಟ್ಟಿದೆ. ನೋಡಿ, ಪಾಕಿಸ್ತಾನದ ಡಿಜಿಟಲ್ ಸಾಕ್ಷ್ಯ ಹಿಂಗಿದೆ, ಪಾಕಿಸ್ತಾನದ ಕುತಂತ್ರದ ಬಗ್ಗೆ ಜಗತ್ತಿಗೆ ತಿಳಿಸಿದೆ ಭಾರತ, ಎಲ್ಲವನ್ನು ತಿಳಿಸ್ತಾ ಇದೆ. ಅಮೆರಿಕ ಮತ್ತು ರಷ್ಯಾವನ್ನು, ಅಮೆರಿಕ ಮತ್ತು ಚೀನಾವನ್ನು ಯಾವ ರೀತಿ ಭಾರತ ನಮ್ಮ ಜೊತೆ ಇರುವಂಗೆ ಮಾಡಬಹುದು ಅನ್ನೋದಕ್ಕೆ ಇದು ಅವಕಾಶ. ಯಾಕಂದರೆ ನಾವು $113 ಬಿಲಿಯನ್ ಖರೀದಿ ಮಾಡ್ತೇವೆ ಚೀನಾದಿಂದ. ಆಮೇಲೆ ನಿನ್ನೆ ಭಾರತ ಒಂದು ನಿರ್ಧಾರಕ್ಕೆ ಬಂದಿದೆ. ಏನಪ್ಪ ಅಂತಂದರೆ, ಚೀನಾ ಏನು ಕಳಿಸುತ್ತೆ ಗೊತ್ತಾ? ಸಾಧಾರಣ ಬ್ಯಾಟ್ರಿ, ಮೊಬೈಲ್, ಆಮೇಲೆ ಹೋಮ್ ಅಪ್ಲಯನ್ಸಸ್ ಇದೆಲ್ಲ ಕಳಿಸ್ತಾ ಇರುತ್ತೆ. ಭಾರತ ಒಂದು ಹೊಸ ನಿರ್ಧಾರಕ್ಕೆ ಬಂದಿದೆ. ಭಾರತೀಯ ಕಂಪನಿಗಳು 26% ಚೀನಿ ವಸ್ತುಗಳನ್ನು ಬಳಸ್ಕೋಬೋದು ಅಂತ ಮಾಡಿದರೆ, ಅಮೆರಿಕಾಗೆ ಏನು ಕಳಿಸ್ತಾ ಇದ್ರು, ಅಮೆರಿಕಾಗೆ ಕಳಿಸಿ ಏನು ತೊಂದರೆ ಆಗ್ತಾ ಇತ್ತು, ಅದನ್ನು ನಾವು ಪಡ್ಕೋಬೋದು. ಅಮೆರಿಕಾದಿಂದ ಏನು ಬೋಯಿಂಗ್ ವಿಮಾನ ಚೀನಾ ಪಡ್ಕೊಳ್ತಾ ಇಲ್ಲ, ಅದನ್ನು ನಾವು ಪಡ್ಕೋಬೋದು. ಅದರ ಲಾಭ ಯುದ್ಧದಲ್ಲಿ ಪಡ್ಕೋಬೋದು. ಅದೆಲ್ಲ ಮೋದಿಗೆ ಬಿಟ್ಟಂಥ ವಿಚಾರ. ನೋಡೋಣ ಏನಾಗುತ್ತೆ ಅಂತ. ಪಕ್ಷಗಳು ಪಾಲಿಟಿಕ್ಸೇ ಮಾಡೋಕ್ಕೆ ಕೂತ್ಕೊಳ್ತವೆ. ಆರ್ ಅಶೋಕ್ ಹೇಳ್ಬಿಟ್ರು ಮಂಡಿ ಊರಿ ಕ್ಷಮಾಪಣೆ ಕೇಳಬೇಕು ಅಂತೇಳಿ. 26 ಜನ ಸತ್ತೋದ್ರಲ್ಲ, ಆಗ ಯಾರು ಕ್ಷಮಾಪಣೆ ಕೇಳಬೇಕಂತೆ? ಯಾರು ಕ್ಷಮಾಪಣೆ ಕೇಳಬೇಕಂತೆ? ರಾಜಕೀಯ ಮಾಡೋ ಸಮಯ ಅಲ್ಲ. ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದೆ ಭಾರತ. ಸಪೋರ್ಟ್ ಮಾಡೋದಕ್ಕೆ ಒಬ್ಬರಿಗೊಬ್ಬರು ವಿರೋಧ ಪಕ್ಷಗಳು ಅಲ್ಲದೆ ಮಲ್ಲಿಕಾರ್ಜುನ ಖರ್ಗೆ ಅವರು, ಆಮೇಲೆ ಅಲ್ಲಿ ಯಾರು ರಾಹುಲ್ ಗಾಂಧಿ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಬನ್ನಿ, ಈಗ ಒಂದು ವಿಚಾರ ಹೇಳ್ತೀನಿ ವೀಕ್ಷಕರೇ. ಪಾಕಿಸ್ತಾನದ ಜೊತೆ ಚೀನಾ ನಿಂತಿದೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಅಮೆರಿಕ ಕೂಡ ಈ ಹಿಂದೆ ಸಪೋರ್ಟ್ ಮಾಡ್ತಾ ಇತ್ತು, ಈ ಬಾರಿ ಸಪೋರ್ಟ್ ಮಾಡ್ತಾ ಮಾಡೋದಿಲ್ವಾ, ಡಬಲ್ ಸ್ಟ್ಯಾಂಡರ್ಡ್ ಮಾಡ್ತಾರಾ, ಹಿಂಗೆಲ್ಲ ಇದೆ. ಆದರೆ ಒಂದು ಲಾಭ ಇದೆ ಭಾರತಕ್ಕೆ ಈ ಬಾರಿ ಅಮೆರಿಕ ಮತ್ತು ಚೀನಾದಿಂದ. ಅರ್ಥ ಮಾಡ್ಕೋಬೇಕು ಏನು ಅಂತ ಒಂದು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಕೇಳಿ. ಚೀನಾ ಅಮೆರಿಕಾಗೆ ಪ್ರತಿ ವರ್ಷ $500 ಬಿಲಿಯನ್, $500 ಬಿಲಿಯನ್ ಕೋಟಿ ರೂಪಾಯಿಯಷ್ಟು ವಸ್ತುಗಳನ್ನು ರಫ್ತು ಮಾಡುತ್ತೆ. ಅರ್ಥ ಆಯ್ತಾ? 500 ಬಿಲಿಯನ್ ಕೋಟಿ ಡಾಲರ್ನಷ್ಟು. ಹಾಂ, $500 ಬಿಲಿಯನ್. ಈಗೇನಾಗಿದೆ, 145% ಟ್ಯಾಕ್ಸ್ ಹಾಕಿದಾರಲ್ಲ, ಹಾಗಾಗಿ 50% ಚೀನಾದ ಎಲ್ಲ ಐಟಮ್ಗಳು, 50% ಚೀನಾದ ಐಟಮ್ಗಳು ಅಮೆರಿಕದ ಬಂದರ್ನಲ್ಲಿ ಬಾಕಿಯಾಗಿದೆ, ಅಲ್ಲೇ ಇದೆ. ಈಗ ಅದಕ್ಕೆ ಅಲ್ಲಿಂದ ಅದನ್ನು ಡೈವರ್ಟ್ ಮಾಡಬೇಕು ಬೇರೆ ಎಲ್ಲಾದರೂ. ಬೇರೆ ಯಾವ ದೇಶನೂ ಕಾಣ್ತಾ ಇಲ್ಲ, ಕಾಣ್ತಾ ಇರೋದು ಭಾರತ. ಭಾರತ ಆಲ್ರೆಡಿ ನಿಷೇಧ ಹೇರಿದೆ ಕೆಲವುದಕ್ಕೆಲ್ಲ. ಆದರೂ ಕೂಡ ಅಮೆರಿಕ $500 ಬಿಲಿಯನ್ ಅಲ್ವಾ, ಭಾರತ $113 ಬಿಲಿಯನ್ ಐಟಮ್ಗಳನ್ನು ಆಮದು ಮಾಡಿಕೊಳ್ಳುತ್ತೆ.
ಈಗ ಭಾರತ ಸ್ವಲ್ಪ ಮನಸ್ಸು ಮಾಡಿದರೆ ಆ 50% ಏನು ಅಲ್ಲಿ ಉಳಿದಿದೆ ಭಾರತಕ್ಕೆ ತಲುಪಿಸ್ಬೋದು. ಭಾರತ ತೆಗೆದುಕೊಳ್ಳೋಕೆ ರೆಡಿ ಇದೆ, ಆದರೆ ಕಂಡೀಷನ್ ಹಾಕತ್ತೆ, ಏ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಬಾರ್ದು. ಆಮೇಲೆ ಅಮೆರಿಕ ಏನು ಮಾಡುತ್ತೆ ಗೊತ್ತಾ? ಬೋಯಿಂಗ್ ವಿಮಾನಗಳನ್ನು ಚೀನಾಗೆ ಕಳಿಸುತ್ತೆ. ಚೀನಾ ಹೇಳಿತ್ತು ನಮಗೆ 182 ಬೋಯಿಂಗ್ ವಿಮಾನಗಳು ಬೇಕು ಅಂತ. ಅಮೆರಿಕ ಕಳಿಸಿದೆ ಕೆಲವು, ಚೀನಾ ತಗೋತಾ ಇಲ್ಲ, ಏ ಬೇಡ ನಮಗೆ ಅಂತ. ಈಗ ಅಮೆರಿಕಾಗೆ ಆ ಬೋಯಿಂಗ್ ವಿಮಾನ ಎಲ್ಲಿ ಕಳಿಸೋದು? ಇಂಡಿಯಾದತ್ತ ನೋಡ್ತಾ ಇದೆ. ಇಂಡಿಯಾಗೆ 1000 ಬೋಯಿಂಗ್ ವಿಮಾನ ಬೇಕು, ನಾವು ಆರ್ಡರ್ ಕೊಟ್ಟರು ಕೂಡ ಅಮೆರಿಕ ಕೊಡಲ್ಲ, 10 ವರ್ಷ ಕಾಯಿಸತ್ತೆ ನಮಗೆ. ಈಗ ಅದನ್ನು ಅಲ್ಲಿಗೆ ಟರ್ನ್ ಮಾಡ್ತಾರೆ, ಆಗ ಲಾಭ ತಗೋಬೋದು. ನರೇಂದ್ರ ಮೋದಿಯ ಮುತ್ಸದ್ದಿತನ ಇಲ್ಲಿ ಅಡಗಿದೆ. ನೋಡೋಣ ಏನಾಗುತ್ತೆ ಅಂತೇಳಿ. ಪಹಲ್ಗಾಂ ದಾಳಿ ಬಳಿಕ ದೊಡ್ಡ ದಾಳಿಗೆ ಭಾರತ ಸಿದ್ಧವಾಗಿದೆ. ದಾಳಿ ಬಗ್ಗೆ ಅಮೆರಿಕದಿಂದ ಹಿಡಿದು ರಷ್ಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಭಾರತ ಪೂರ್ಣ ಪ್ರಮಾಣದ ಯುದ್ಧ ಮಾಡುವುದಿಲ್ಲ. 2016-19ರಂತೆ ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತೆ. ಭಾರತೀಯ ಸೇನೆ POKಯಲ್ಲಿ ಅಕ್ಷರಶಃ ಅಬ್ಬರಿಸುತ್ತೆ. ನೋಡ್ತೀರಿ, ಪಾಕ್ ಉಗ್ರನ ಭಾರತ ನಾಶ ಮಾಡುತ್ತೆ, ಉಗ್ರ ತರಬೇತಿ ಕೇಂದ್ರಗಳನ್ನು ಹೊಡೆದು ಹಾಕಲಿದೆ. ಅಮೆರಿಕದ ನ್ಯೂಯಾರ್ಕ್ ಟೈಮ್ಸ್ ಈ ಮಾಹಿತಿಯನ್ನು ಹೇಳಿದೆ. ಅತ್ತ ವಿಶ್ವನಾಯಕರ ಜೊತೆ ನರೇಂದ್ರ ಮೋದಿ ಮಾತುಕತೆ ನಡೆಸಿದ್ದಾರೆ. 100 ದೇಶದ, ನೆನ್ನೆ ಕೂಡ ಹೇಳಿದೆ, 100 ದೇಶದ ರಾಜತಾಂತ್ರಿಕರಿಗೆ ಡೆಲ್ಲಿಯಲ್ಲಿ ಕರೆದು, ಅಂದರೆ ಭಾರತದಲ್ಲೇ ಇರ್ತಾರೆ ಅವರು ಅಂಬಾಸಿಡರ್ಗಳು, ಕರೆದು ಮಾಹಿತಿ ಕೊಟ್ಟಿದೆ. ನೋಡಿ, ಪಾಕಿಸ್ತಾನದ ಡಿಜಿಟಲ್ ಸಾಕ್ಷ್ಯ ಹಿಂಗಿದೆ, ಪಾಕಿಸ್ತಾನದ ಕುತಂತ್ರದ ಬಗ್ಗೆ ಜಗತ್ತಿಗೆ ತಿಳಿಸಿದೆ ಭಾರತ, ಎಲ್ಲವನ್ನು ತಿಳಿಸ್ತಾ ಇದೆ. ಅಮೆರಿಕ ಮತ್ತು ರಷ್ಯಾವನ್ನ, ಅಮೆರಿಕ ಮತ್ತು ಚೀನಾವನ್ನ ಯಾವ ರೀತಿ ಭಾರತ ನಮ್ಮ ಜೊತೆ ಇರುವಂಗೆ ಮಾಡಬಹುದು ಅನ್ನೋದಕ್ಕೆ ಇದು ಅವಕಾಶ. ಯಾಕಂದರೆ ನಾವು $113 ಬಿಲಿಯನ್ ಖರೀದಿ ಮಾಡ್ತೇವೆ ಚೀನಾದಿಂದ. ಆಮೇಲೆ ನಿನ್ನೆ ಭಾರತ ಒಂದು ನಿರ್ಧಾರಕ್ಕೆ ಬಂದಿದೆ. ಏನಪ್ಪ ಅಂತಂದರೆ, ಚೀನಾ ಏನು ಕಳಿಸುತ್ತೆ ಗೊತ್ತಾ? ಸಾಧಾರಣ ಬ್ಯಾಟ್ರಿ, ಮೊಬೈಲ್, ಆಮೇಲೆ ಹೋಮ್ ಅಪ್ಲಯನ್ಸಸ್ ಇದೆಲ್ಲ ಕಳಿಸ್ತಾ ಇರುತ್ತೆ. ಭಾರತ ಒಂದು ಹೊಸ ನಿರ್ಧಾರಕ್ಕೆ ಬಂದಿದೆ. ಭಾರತೀಯ ಕಂಪನಿಗಳು 26% ಚೀನಿ ವಸ್ತುಗಳನ್ನು ಬಳಸ್ಕೋಬಹುದು ಅಂತ ಮಾಡಿದರೆ, ಅಮೆರಿಕಾಗೆ ಏನು ಕಳಿಸ್ತಾ ಇದ್ರು, ಅಮೆರಿಕಾಗೆ ಕಳಿಸಿ ಏನು ತೊಂದರೆ ಆಗ್ತಾ ಇತ್ತು, ಅದನ್ನು ನಾವು ಪಡ್ಕೋಬಹುದು. ಅಮೆರಿಕಾದಿಂದ ಏನು ಬೋಯಿಂಗ್ ವಿಮಾನ ಚೀನಾ ಪಡ್ಕೊಳ್ತಾ ಇಲ್ಲ, ಅದನ್ನು ನಾವು ಪಡ್ಕೋಬಹುದು. ಅದರ ಲಾಭ ಯುದ್ಧದಲ್ಲಿ ಪಡ್ಕೋಬಹುದು. ಅದೆಲ್ಲ ಮೋದಿಗೆ ಬಿಟ್ಟಂತ ವಿಚಾರ. ನೋಡೋಣ ಏನಾಗುತ್ತೆ. ಪಕ್ಷಗಳು ಪಾಲಿಟಿಕ್ಸೇ ಮಾಡೋಕ್ಕೆ ಕೂತ್ಕೊಳ್ತವೆ. ಆರ್ ಅಶೋಕ್ ಹೇಳ್ಬಿಟ್ರು ಮಂಡಿ ಊರಿ ಕ್ಷಮಾಪಣೆ ಕೇಳಬೇಕು ಅಂತೇಳಿ. 26 ಜನ ಸತ್ತೋದ್ರಲ್ಲ, ಆಗ ಯಾರು ಕ್ಷಮಾಪಣೆ ಕೇಳಬೇಕಂತೆ? ಯಾರು ಕ್ಷಮಾಪಣೆ ಕೇಳಬೇಕಂತೆ? ರಾಜಕೀಯ ಮಾಡೋ ಸಮಯ ಅಲ್ಲ. ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದೆ ಭಾರತ. ಸಪೋರ್ಟ್ ಮಾಡೋದಕ್ಕೆ ಒಬ್ಬರಿಗೊಬ್ಬರು ವಿರೋಧ ಪಕ್ಷಗಳು ಅಲ್ಲದೆ ಮಲ್ಲಿಕಾರ್ಜುನ ಖರ್ಗೆ ಅವರು, ಆಮೇಲೆ ಅಲ್ಲಿ ಯಾರು ರಾಹುಲ್ ಗಾಂಧಿ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ಬನ್ನಿ, ಈಗ ಒಂದು ವಿಚಾರ ಹೇಳ್ತೀನಿ ವೀಕ್ಷಕರೇ. ಪಾಕಿಸ್ತಾನದ ಜೊತೆ ಚೀನಾ ನಿಂತಿದೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಅಮೆರಿಕ ಕೂಡ ಈ ಹಿಂದೆ ಸಪೋರ್ಟ್ ಮಾಡ್ತಾ ಇತ್ತು, ಈ ಬಾರಿ ಸಪೋರ್ಟ್ ಮಾಡ್ತಾ ಮಾಡೋದಿಲ್ವಾ, ಡಬಲ್ ಸ್ಟ್ಯಾಂಡರ್ಡ್ ಮಾಡ್ತಾರಾ, ಹಿಂಗೆಲ್ಲ ಇದೆ. ಆದರೆ ಒಂದು ಲಾಭ ಇದೆ ಭಾರತಕ್ಕೆ ಈ ಬಾರಿ ಅಮೆರಿಕ ಮತ್ತು ಚೀನಾದಿಂದ. ಅರ್ಥ ಮಾಡ್ಕೋಬೇಕು ಏನು ಅಂತ ಒಂದು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಕೇಳಿ. ಚೀನಾ ಅಮೆರಿಕಾಗೆ ಪ್ರತಿ ವರ್ಷ $500 ಬಿಲಿಯನ್ $500 ಬಿಲಿಯನ್ ಕೋಟಿ ರೂಪಾಯಿಯಷ್ಟು ವಸ್ತುಗಳನ್ನು ರಫ್ತು ಮಾಡುತ್ತೆ. ಅರ್ಥ ಆಯ್ತಾ? 500 ಬಿಲಿಯನ್ ಕೋಟಿ ಡಾಲರ್ನಷ್ಟು. ಹಾಂ, $500 ಬಿಲಿಯನ್. ಈಗೇನಾಗಿದೆ, 145% ಟ್ಯಾಕ್ಸ್ ಹಾಕಿದಾರಲ್ಲ, ಹಾಗಾಗಿ 50% ಚೀನಾದ ಎಲ್ಲ ಐಟಮ್ಗಳು, 50% ಚೀನಾದ ಐಟಮ್ಗಳು ಅಮೆರಿಕದ ಬಂದರ್ನಲ್ಲಿ ಬಾಕಿಯಾಗಿದೆ, ಅಲ್ಲೇ ಇದೆ. ಈಗ ಅದಕ್ಕೆ ಅಲ್ಲಿಂದ ಅದನ್ನು ಡೈವರ್ಟ್ ಮಾಡಬೇಕು ಬೇರೆ ಎಲ್ಲಾದರೂ. ಬೇರೆ ಯಾವ ದೇಶನೂ ಕಾಣ್ತಾ ಇಲ್ಲ, ಕಾಣ್ತಾ ಇರೋದು ಭಾರತ. ಭಾರತ ಆಲ್ರೆಡಿ ನಿಷೇಧ ಹೇರಿದೆ ಕೆಲವುದಕ್ಕೆಲ್ಲ. ಆದರೂ ಕೂಡ ಅಮೆರಿಕ $500 ಬಿಲಿಯನ್ ಅಲ್ವಾ, ಭಾರತ $113 ಬಿಲಿಯನ್ ಐಟಮ್ಗಳನ್ನು ಆಮದು ಮಾಡಿಕೊಳ್ಳುತ್ತೆ. ಈಗ ಭಾರತ ಸ್ವಲ್ಪ ಮನಸ್ಸು ಮಾಡಿದರೆ ಆ 50% ಏನು ಅಲ್ಲಿ ಉಳಿದಿದೆ ಭಾರತಕ್ಕೆ ತಲುಪಿಸ್ಬೋದು. ಭಾರತ ತೆಗೆದುಕೊಳ್ಳೋಕೆ ರೆಡಿ ಇದೆ, ಆದರೆ ಕಂಡೀಷನ್ ಹಾಕತ್ತೆ, ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಬಾರ್ದು. ಆಮೇಲೆ ಅಮೆರಿಕ ಏನು ಮಾಡುತ್ತೆ ಗೊತ್ತಾ? ಬೋಯಿಂಗ್ ವಿಮಾನಗಳನ್ನು ಚೀನಾಗೆ ಕಳಿಸುತ್ತೆ. ಚೀನಾ ಹೇಳಿತ್ತು ನಮಗೆ 182 ಬೋಯಿಂಗ್ ವಿಮಾನಗಳು ಬೇಕು ಅಂತ. ಅಮೆರಿಕ ಕಳಿಸಿದೆ ಕೆಲವು, ಚೀನಾ ತಗೋತಾ ಇಲ್ಲ, ಬೇಡ ನಮಗೆ ಅಂತ. ಈಗ ಅಮೆರಿಕಾಗೆ ಆ ಬೋಯಿಂಗ್ ವಿಮಾನ ಎಲ್ಲಿ ಕಳಿಸೋದು? ಇಂಡಿಯಾದತ್ತ ನೋಡ್ತಾ ಇದೆ. ಇಂಡಿಯಾಗೆ 1000 ಬೋಯಿಂಗ್ ವಿಮಾನ ಬೇಕು, ನಾವು ಆರ್ಡರ್ ಕೊಟ್ಟರು ಕೂಡ ಅಮೆರಿಕ ಕೊಡಲ್ಲ, 10 ವರ್ಷ ಕಾಯಿಸತ್ತೆ ನಮಗೆ. ಈಗ ಅದನ್ನು ಅಲ್ಲಿಗೆ ಟರ್ನ್ ಮಾಡ್ತಾರೆ, ಆಗ ಲಾಭ ತಗೋಬೋದು. ನರೇಂದ್ರ ಮೋದಿಯ ಮುತ್ಸದ್ದಿತನ ಇಲ್ಲಿ ಅಡಗಿದೆ, ನೋಡೋಣ ಏನಾಗುತ್ತೆ ಅಂತೇಳಿ. ಪಹಲ್ಗಾಂ ದಾಳಿ ಬಳಿಕ ದೊಡ್ಡ ದಾಳಿಗೆ ಭಾರತ ಸಿದ್ಧವಾಗಿದೆ. ದಾಳಿ ಬಗ್ಗೆ ಅಮೆರಿಕದಿಂದ ಹಿಡಿದು ರಷ್ಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಭಾರತ ಪೂರ್ಣ ಪ್ರಮಾಣದ ಯುದ್ಧ ಮಾಡುವುದಿಲ್ಲ, 2016-19ರಂತೆ ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತೆ. ಭಾರತೀಯ ಸೇನೆ POKಯಲ್ಲಿ ಅಕ್ಷರಶಃ ಅಬ್ಬರಿಸುತ್ತೆ. ನೋಡ್ತೀರಿ, ಪಾಕ್ ಉಗ್ರನ ಭಾರತ ನಾಶ ಮಾಡುತ್ತೆ, ಉಗ್ರ ತರಬೇತಿ ಕೇಂದ್ರಗಳನ್ನು ಹೊಡೆದು ಹಾಕಲಿದೆ. ಅಮೆರಿಕದ ನ್ಯೂಯಾರ್ಕ್ ಟೈಮ್ಸ್ ಈ ಮಾಹಿತಿಯನ್ನು ಹೇಳಿದೆ. ಅತ್ತ ವಿಶ್ವನಾಯಕರ ಜೊತೆ ನರೇಂದ್ರ ಮೋದಿ ಮಾತುಕತೆ ನಡೆಸಿದ್ದಾರೆ. 100 ದೇಶದ, ನೆನ್ನೆ ಕೂಡ ಹೇಳಿದೆ, 100 ದೇಶದ ರಾಜತಾಂತ್ರಿಕರಿಗೆ ಡೆಲ್ಲಿಯಲ್ಲಿ ಕರೆದು, ಅಂದರೆ ಭಾರತದಲ್ಲೇ ಇರ್ತಾರೆ ಅವರು ಅಂಬಾಸಿಡರ್ಗಳು, ಕರೆದು ಮಾಹಿತಿ ಕೊಟ್ಟಿದೆ. ನೋಡಿ, ಪಾಕಿಸ್ತಾನದ ಡಿಜಿಟಲ್ ಸಾಕ್ಷ್ಯ ಹಿಂಗಿದೆ, ಪಾಕಿಸ್ತಾನದ ಕುತಂತ್ರದ ಬಗ್ಗೆ ಜಗತ್ತಿಗೆ ತಿಳಿಸಿದೆ ಭಾರತ, ಎಲ್ಲವನ್ನು ತಿಳಿಸ್ತಾ ಇದೆ. ಅಮೆರಿಕ ಮತ್ತು ರಷ್ಯಾವನ್ನ, ಅಮೆರಿಕ ಮತ್ತು ಚೀನಾವನ್ನ ಯಾವ ರೀತಿ ಭಾರತ ನಮ್ಮ ಜೊತೆ ಇರುವಂಗೆ ಮಾಡಬಹುದು ಅನ್ನೋದಕ್ಕೆ ಇದು ಅವಕಾಶ.
ಯಾಕಂದರೆ ನಾವು $113 ಬಿಲಿಯನ್ ಖರೀದಿ ಮಾಡ್ತೇವೆ ಚೀನಾದಿಂದ. ಆಮೇಲೆ ನಿನ್ನೆ ಭಾರತ ಒಂದು ನಿರ್ಧಾರಕ್ಕೆ ಬಂದಿದೆ. ಏನಪ್ಪ ಅಂತಂದರೆ, ಚೀನಾ ಏನು ಕಳಿಸುತ್ತೆ ಗೊತ್ತಾ? ಸಾಧಾರಣ ಬ್ಯಾಟ್ರಿ, ಮೊಬೈಲ್, ಆಮೇಲೆ ಹೋಮ್ ಅಪ್ಲಯನ್ಸಸ್ ಇದೆಲ್ಲ ಕಳಿಸ್ತಾ ಇರುತ್ತೆ. ಭಾರತ ಒಂದು ಹೊಸ ನಿರ್ಧಾರಕ್ಕೆ ಬಂದಿದೆ. ಭಾರತೀಯ ಕಂಪನಿಗಳು 26% ಚೀನಿ ವಸ್ತುಗಳನ್ನು ಬಳಸ್ಕೋಬೋದು ಅಂತ ಮಾಡಿದರೆ, ಅಮೆರಿಕಾಗೆ ಏನು ಕಳಿಸ್ತಾ ಇದ್ರು, ಅಮೆರಿಕಾಗೆ ಕಳಿಸಿ ಏನು ತೊಂದರೆ ಆಗ್ತಾ ಇತ್ತು, ಅದನ್ನು ನಾವು ಪಡ್ಕೋಬೋದು. ಅಮೆರಿಕಾದಿಂದ ಏನು ಬೋಯಿಂಗ್ ವಿಮಾನ ಚೀನಾ ಪಡ್ಕೊಳ್ತಾ ಇಲ್ಲ, ಅದನ್ನು ನಾವು ಪಡ್ಕೋಬೋದು. ಅದರ ಲಾಭ ಯುದ್ಧದಲ್ಲಿ ಪಡ್ಕೋ.